ಸೌತೆಕಾಯಿಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ಸೌತೆಕಾಯಿ ಈ ಸಮ್ಮರ್ನಲ್ಲಿ ತುಂಬ ತಿನ್ನಬೇಕು. ಯಾಕೆ ಗೊತ್ತಾ? ಇದರಲ್ಲಿ ಜಾಸ್ತಿ ನೀರಿನ ಅಂಶ ಇರುತ್ತೆ. ಸಮ್ಮರಲ್ಲಿ ನಮಗೆ ಬೇಗ ಡಿಹೈಡ್ರೇಷನ್ ಆಗುತ್ತಲ್ವಾ, ಅದಕ್ಕೆ ಇದನ್ನು ತಿನ್ನಬೇಕು. ಅದಲ್ಲದೆ ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ಮತ್ತು ಇದು ಸ್ಕಿನ್ನ ಗ್ಲೋ ಕೂಡ ಮಾಡುತ್ತೆ. ಅದರಿಂದ ಇದೆಲ್ಲ ಜೀರ್ಣ ಕೂಡ ಮಾಡುತ್ತೆ. ಇದನ್ನು ಹಾಗೆ ತಿನ್ಬೋದು, ಇಲ್ಲ ಅಂದರೆ salad, snacks, sandwich, smoothie, juice ಮಾಡಿನೂ ಕುಡಿಬಹುದು. ಕುಕುಂಬರ್ ಹಾಗೆ ತಿನ್ನೋಕ್ಕೆ ನನಗೆ ತುಂಬ ಇಷ್ಟ. ನೀವು ಕೂಡ ಡೈಲಿ ಅರ್ಧನಾದ್ರೂ ಕುಕುಂಬರ್ ತಿನ್ನಿ. ಇದರಿಂದ ಬೇಸಿಗೆಲಾಗೋ ಹೆಲ್ತ್ ಇಶ್ಯೂಸ್ ಕೂಡ ಕಡಿಮೆ ಆಗುತ್ತೆ. Happy summer.